ಕೆಲವರಿಗೆ ನಿತ್ಯವೂ ಪದೇ ಪದೇ ಏನಾದರೊಂದು ಸ್ವೀಟ್ ತಿನ್ನಬೇಕು ಅನ್ಸುತ್ತೆ. ಇನ್ನು ಕೆಲವರಿಗೆ ಇನ್ನೂ ನಿರ್ದಿಷ್ಟವಾಗಿ ಇಂಥದ್ದೇ ಸಮಯದಲ್ಲಿ ಸಿಹಿ ತಿನ್ನುವ ಬಯಕೆ ಹೆಚ್ಚಾಗುತ್ತೆ. ಆದ್ರೆ ಹೀಗೆ ಮನಸ್ಸಿಗೆ ಬಂದಾಗಲೆಲ್ಲ ಸಿಹಿ ಸವಿಯೋದು ಕಂಟಕವಾಗಬಹುದು. ಹೀಗಾಗಿ ಊಟ ಮಾಡಿದ ತಕ್ಷಣ ಸಿಹಿ ತಿನ್ನಬೇಕು ಅಂತ ಅನ್ಸೋದು ಯಾಕೆ? ಹೀಗೆ ಮನಬಂದಾಗಲೆಲ್ಲ ಸಿಹಿ ತಿಂಡಿಗಳನ್ನ ತಿನ್ನೋದ್ರಿಂದ ಆಗುವ ಅನಾನುಕೂಲಗಳೇನು ಅನ್ನೋದರ ಮಾಹಿತಿ ಇಲ್ಲಿದೆ. ನಿಮಗೆ ಊಟದ ಬಳಿಕ ಏನಾದ್ರೂ ಸ್ವೀಟ್ ತಿನ್ಬೇಕು ಅನ್ಸುತ್ತಾ? ಸಿಹಿಯ ಕಡು ಬಯಕೆಯನ್ನ ಹತ್ತಿಕ್ಕುವುದು ಹೇಗೆ ಗೊತ್ತೇ? ಅತಿಯಾದ್ರೆ ಆರೋಗ್ಯಕ್ಕೆ ಕಹಿ ಉಣಿಸುತ್ತದೆ ಸಿಹಿ. ಜೋಕೆ. ನೀವು ಯಾವತ್ತಾದ್ರೂ ನಿಮ್ಮ ಆಹಾರ ಅಭ್ಯಾಸದ ಬಗ್ಗೆ ಕೊಂಚ ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ನಿಮಗೆ ಯಾವ ಹೊತ್ತಿನಲ್ಲಿ ಹಸಿವಾಗತ್ತೆ, ಯಾವ ಹೊತ್ತಿನಲ್ಲಿ ಏನಾದ್ರೊಂದು ಮೆಲ್ಲಬೇಕು ಅನ್ನೋ ಬಯಕೆಯಾಗತ್ತೆ, ಯಾವ ಹೊತ್ತಿನಲ್ಲಿ ಸಿಹಿ ತಿನ್ನಬೇಕು ಅನ್ಸುತ್ತೆ ಇತ್ಯಾದಿಗಳನ್ನ ನೀವು ಗಮನಿಸಿದ್ರೆ ಇವೆಲ್ಲಕ್ಕೂ ಇಂಥದ್ದೇ ಒಂದು ನಿರ್ದಿಷ್ಟ ಹೊತ್ತಿರುತ್ತದೆ ಅನ್ನೋದು ನಿಮಗೆ ಅರ್ಥವಾಗತ್ತೆ. ಉದಾಹರಣೆಗೆ ನಿಮ್ಮಲ್ಲಿ ಕೆಲವರಿಗೆ ಸಿಹಿ ತಿನಿಸು ಮಧ್ಯಾಹ್ನ ಊಟವಾದ ತಕ್ಷಣ ತಿನ್ನಬೇಕು ಅನ್ಸ್ಬಹುದು. ಇನ್ನು ಕೆಲವರಿಗೆ ಊಟವಾಗಿ ಕೆಲ ಗಂಟೆ ಕಳೆದ ಮೇಲೆ ಚಹಾದ ಹೊತ್ತಿನಲ್ಲಿ ಏನಾದ್ರೂ ಸಿಹಿಯಾಗಿರೋದನ್ನ ತಿನ್ನೋಣ ಅಂತ ಅನಿಸ್ಬಹುದು. ಇದು ಕೇವಲ ಒಂದೇ ದಿನದ ಕಥೆಯಲ್ಲ. ಹೀಗೆ ತಿನ್ನಬೇಕೆನ್ನುವ ಮನಸ್ಥಿತಿ ಸದಾಕಾಲ ಒಂದೇ ರೀತಿ ಇದೆ ಅನ್ನೋದು ನಿಮಗೆ ಅರ್ಥವಾಗಬಹುದು. ಹೀಗೆ ಅನಿಸೋದು ಕೇವಲ ನಿಮಗಷ್ಟೇ ಅಲ್ಲ, ನಿಮ್ಮಂತೆ ಚಹಾದ ಹೊತ್ತಿಗೆ ಸಕ್ಕರೆಯುಕ್ತ ಏನಾದ್ರೊಂದು ತಿನ್ನೋ ಖಯಾಲಿ ಹಲವರಿಗಿದೆ. ಸಿಹಿ ತಿನಿಸಾದ್ರೂ ಆದೀತು, ಕುಕೀಸ್ ಬಿಸ್ಕತ್ಗಳಾದ್ರೂ ಆದಾವು, ಏನಾದ್ರೊಂದು ಸಿಹಿಯಾದ ತಿಂಡಿ ಚಹಾದ ಜೊತೆಗಿರಬೇಕು ಎಂಬ ಆಸೆ. ನಿಮಗೆ ಹಸಿವೇನು ಆಗದೇ ಇದ್ರೂ ಏನಾದ್ರೂ ಈ ಹೊತ್ತಿಗೆ ತಿನ್ನಬೇಕು ಅನ್ನೋ ಚಪಲ ಇದ್ದೇ ಇರುತ್ತೆ. ತಿನ್ನದಿದ್ರೆ ಏನೋ ಒಂದು ಕಸಿವಿಸಿ ಕಳೆದುಕೊಂಡ ಭಾವ. ಹೀಗೆ ಕೇವಲ ನಿಮಗಷ್ಟೇ ಅಲ್ಲ, ನಿಮ್ಮಂತೆ ಹಲವಾರು ಮಂದಿಗೂ ಈ ಸಮಸ್ಯೆ ಇದೆ. ಊಟದ ಬಳಿಕ ಸಿಹಿ ತಿನ್ನಬೇಕು ಅನ್ನುವ ಆಸೆ ಬರುವುದು ಸಹಜ. ಆದ್ರೆ ಊಟ ಮಾಡಿದ ತಕ್ಷಣ ಸಿಹಿ ತಿನ್ನಲು ಯಾಕೆ ಆಸೆ ಪಡ್ತಾರೆ ಅನ್ನೋದು ಹಲವರಿಗೆ ತಿಳಿದಿರುವುದಿಲ್ಲ. ಹೆಚ್ಚಿನ ಜನರು ಇದನ್ನ ಅಭ್ಯಾಸ ಅಂತ ನಂಬ್ತಾರೆ. ಆದ್ರೆ ಅದರ ಹಿಂದೆ ಹಲವಾರು ಕಾರಣಗಳಿವೆ. ಊಟ ತಿಂದ ಮೇಲೆ ಸಿಹಿ ತಿನ್ನುವ ಆಸೆ ಯಾಕೆ ಗೊತ್ತಾ? ಆದ್ರೆ ಊಟದ ನಂತರ ಸಿಹಿ ತಿಂಡಿಗಳನ್ನ ತಿನ್ನೋದ್ರಿಂದ ಆಗೋ ಅನುಕೂಲಗಳು ಹಾಗೆ ಅನಾನುಕೂಲಗಳು ಏನು? ಈ ಅನುಭವ ನಿಮಗಾಗಿದ್ರೆ, Sweet Craving ಇದ್ರೆ ಇದಕ್ಕೆ ಕಾರಣಗಳೇನು? ಹೇಗೆ ಈ ಅಭ್ಯಾಸವನ್ನ ಕಡಿಮೆ ಮಾಡಬಹುದು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಳ್ತಾ ಹೋಗೋಣ. ಎಸ್, ಆರೋಗ್ಯ ತಜ್ಞರ ಪ್ರಕಾರ ನಮ್ಮ ದೇಹದ ರಕ್ತದಲ್ಲಿ ಸಕ್ಕರೆಯ ಮಟ್ಟ ಕಡಿಮೆಯಾದಾಗ ನಮಗೆ ಸಿಹಿ ತಿನ್ನಬೇಕೆಂಬ ಪ್ರಚೋದನೆಯಾಗತ್ತೆ. ಸಾಮಾನ್ಯವಾಗಿ ಮಧ್ಯಾಹ್ನ ಊಟವಾಗಿ ಕೆಲ ಗಂಟೆಗಳ ನಂತರ ದೇಹದಲ್ಲಿ ಸಕ್ಕರೆಯ ಮಟ್ಟ ಕಡಿಮೆಯಾದ ಹೊತ್ತಿನಲ್ಲಿ ಮತ್ತಷ್ಟು ಶಕ್ತಿ ವರ್ಧನೆಗಾಗಿ ಸಿಹಿಯನ್ನ ಬೇಡುತ್ತದೆ. ಕೂಡಲೇ ಏನಾದ್ರೊಂದು ಸಿಹಿ ತಿಂದಾಕ್ಷಣ, ಮುಖ್ಯವಾಗಿ ಸಂಸ್ಕರಿಸಿದ ಸಕ್ಕರೆಯಿಂದ ಮಾಡಿದ ಸಿಹಿ ತಿನಿಸುಗಳನ್ನ ತಿಂದಾಗ ತಾತ್ಕಾಲಿಕವಾಗಿ ದೇಹದಲ್ಲಿ ಶಕ್ತಿ ವರ್ಧನೆಯಾಗಿ ಸಕ್ಕರೆಯ ಮಟ್ಟವೂ ಏರುತ್ತದೆ.
ನಿತ್ಯವೂ ಏನಾದರೊಂದು ಇಂಥದ್ದೇ ಹೊತ್ತಿಗೆ ಅಂತ ತಿನ್ನುವ ಅಭ್ಯಾಸ ಮಾಡಿಕೊಂಡ್ರೆ ಅದೇ ಹೊತ್ತಿಗೆ ಸರಿಯಾಗಿ ಸಿಹಿ ತಿನ್ನಬೇಕೆಂಬ ಕ್ರೇವಿಂಗ್ ಶುರುವಾಗುತ್ತೆ ಅಂತಾರೆ ತಜ್ಞರು. 4 ದಿನ ಇದೇ ಹೊತ್ತಿಗೆ ಸಿಹಿ ತಿಂದರೂ ಸಾಕು, 5ನೇ ದಿನ ಅದೇ ಹೊತ್ತಿಗೆ ಸರಿಯಾಗಿ ಮನಸ್ಸು ದೇಹ ಎರಡೂ ಅದನ್ನೇ ಬೇಡುತ್ತೆ. ಸಂಜೆ ಚಹಾದ ಹೊತ್ತಿಗೆ ನೀವು ಬಿಸ್ಕತ್ತು ತಿನ್ನುವ ಅಭ್ಯಾಸ ಮಾಡಿಕೊಂಡ್ರೆ ಆ ಅಭ್ಯಾಸವನ್ನ ಕಷ್ಟಪಟ್ಟು ಬಿಡಬೇಕಾಗತ್ತೆ. ಇಲ್ಲವಾದ್ರೆ ಆ ಹೊತ್ತಿನಲ್ಲಿ ಏನಾದ್ರೂ ಸಿಹಿ ತಿನ್ನಲೇಬೇಕು ಅನ್ಸುತ್ತೆ. ನೀವು ಬೆಳಗಿನ ಉಪಾಹಾರವನ್ನ ಸರಿಯಾಗಿ ಸೇವಿಸದೇ ಇರೋದು ಕೂಡ ಈ ಕ್ರೇವಿಂಗ್ಗೆ ಕಾರಣವಾಗಿರಬಹುದು. ಬೆಳಗಿನ ಉಪಹಾರ ಬಿಡೋದು ಅಥವಾ ಮಧ್ಯಾಹ್ನದೂಟ ಬಿಡೋದು ಇತ್ಯಾದಿ ಮಾಡೋದ್ರಿಂದಲೂ ಕೂಡ ನಿಮಗೆ ಸಂಜೆಯ ಹೊತ್ತಿಗೆ ಸಿಹಿ ತಿನ್ನಬೇಕು ಅನಿಸಬಹುದು. ಹೆಚ್ಚು ಹೊತ್ತು ತಿನ್ನದೇ ಇರುವ ಸಂದರ್ಭ ದೇಹ ಬಹುಬೇಗನೆ ಶಕ್ತಿ ಪಡೆದುಕೊಳ್ಳುವ ಮಾರ್ಗವನ್ನೇ ಬಯಸುತ್ತೆ. ಇನ್ನು ನಿದ್ದೆಯ ಕೊರತೆಯೂ ಕಾರಣವಾಗಿರಬಹುದು. ನಿದ್ದೆ ಇಲ್ಲದ ರಾತ್ರಿ ಕಳೆದಿದ್ರೆ, ಅತಿಯಾದ ಒತ್ತಡದಿಂದ ರಾತ್ರಿಯಲ್ಲಿ ಕೆಲಸ ಮಾಡಿದ್ರೆ, ನಿದ್ದೆ ಸರಿಯಾಗಿ ಆಗಿರದಿದ್ರೆ ದೇಹ ಸುಸ್ತಾಗಿ ಬಿಟ್ಟಿರುತ್ತೆ. ಇಂತಹ ಸಮಯದಲ್ಲಿ ತಕ್ಷಣದ ಶಕ್ತಿ ವರ್ಧನೆಗೆ ದೇಹ ಸಿಹಿಯಾದುದನ್ನೇ ಬಯಸುತ್ತದೆ. ಊಟದ ನಂತರ ಹೆಚ್ಚು ಸಿಹಿ ತಿಂಡಿಗಳನ್ನ ತಿನ್ನೋದು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನ ಹೆಚ್ಚಿಸುತ್ತೆ. ಇದು ಮಧುಮೇಹದ ಅಪಾಯವನ್ನ ಹೆಚ್ಚಿಸುತ್ತೆ ಅಂತ ತಜ್ಞರು ಎಚ್ಚರಿಸ್ತಾರೆ. ಹೆಚ್ಚು ಸಕ್ಕರೆ ತಿನ್ನೋದ್ರಿಂದಾಗಿ ಹಲ್ಲುಗಳಲ್ಲಿ ಕುಳಿಗಳು ಉಂಟಾಗಬಹುದು. ಇದು ಹಲ್ಲುಗಳಿಗೆ ಹಾನಿಯನ್ನುಂಟು ಮಾಡುತ್ತೆ. ಇದಲ್ಲದೆ ಸಿಹಿ ತಿಂಡಿಗಳನ್ನ ತಿನ್ನೋದ್ರಿಂದ ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಗಳು, ಹೊಟ್ಟೆಯಲ್ಲಿ ಭಾರ, ಹಾಗೆಯೇ ಅಜೀರ್ಣ ಮತ್ತು ಗ್ಯಾಸ್ ಸಮಸ್ಯೆಗಳು ಉಂಟಾಗಬಹುದು. ಸಿಹಿ ಕಡುಬಯಕೆ ಉಂಟಾಗಲು ಕಾರಣ ದೇಹಕ್ಕೆ ಕೆಲವೊಮ್ಮೆ ತಕ್ಷಣದ ಶಕ್ತಿಯ ಅಗತ್ಯವಿರುತ್ತೆ ಮತ್ತು ಸಿಹಿ ತಿಂಡಿಗಳನ್ನು ತಿನ್ನುವುದು ದೇಹದಲ್ಲಿ ಶಕ್ತಿಯ ಮಟ್ಟವನ್ನ ವೇಗವಾಗಿ ತಕ್ಷಣಕ್ಕೆ ಹೆಚ್ಚಿಸುತ್ತದೆ. ಮತ್ತೊಂದು ಕಾರಣವೆಂದರೆ ದೇಹದಲ್ಲಿ ಸತು, ಕಬ್ಬಿಣ ಮತ್ತು ಮೆಗ್ನೀಷಿಯಂ ಕೊರತೆ. ದೇಹದಲ್ಲಿ ಮೆಗ್ನೀಷಿಯಂ ಇಲ್ಲದಿದ್ರೆ ಗ್ಲೂಕೋಸ್ ಮಟ್ಟವು ಕಡಿಮೆಯಾಗಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಸಿಹಿ ತಿಂಡಿಗಳನ್ನು ತಿನ್ನಲು ಹೆಚ್ಚು ಇಷ್ಟಪಡ್ತಾನೆ. ಇದಲ್ಲದೆ ಸಿಹಿ ತಿಂಡಿಗಳನ್ನು ಸೇವಿಸಿದ ನಂತರ ಅನೇಕ ಜನರಲ್ಲಿ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಈ ಹಾರ್ಮೋನ್ ಅನ್ನ SSS ಅಂತ ಕರೆಯಲಾಗುತ್ತೆ. ಆಹಾರವು ಕಡಿಮೆ ರುಚಿಯಾದಾಗ ಮತ್ತು ನಿಮ್ಮನ್ನ ಸಂಪೂರ್ಣವಾಗಿ ತೃಪ್ತಿಪಡಿಸದೇ ಇದ್ದಾಗ ಈ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಹಾರ್ಮೋನ್ ಮೆದುಳಿಗೆ ಸಿಹಿ ತಿಂಡಿಗಳನ್ನ ತಿನ್ನಲು ಸಂಕೇತಗಳನ್ನ ಕಳುಹಿಸಲು ಪ್ರಾರಂಭಿಸುತ್ತೆ. ಈ ಕಾರಣದಿಂದಾಗಿ ಒಬ್ಬ ವ್ಯಕ್ತಿಯು ಸಿಹಿ ತಿಂಡಿಗಾಗಿ ಹಂಬಲಿಸುತ್ತಾನೆ. ನಮ್ಮ ಮೆದುಳು ಸೆರೋಟೋನಿನ್ ಮತ್ತು ಡೋಪಮೈನ್ ಹಾರ್ಮೋನುಗಳನ್ನ ಸಹ ಹೊಂದಿದೆ. ಇದು ನಮಗೆ ಉತ್ತಮ ಭಾವನೆಯನ್ನ ನೀಡುತ್ತೆ. ಸಿಹಿ ತಿನ್ನುವುದರಿಂದ ಕೆಲವರಲ್ಲಿ ಈ ಹಾರ್ಮೋನುಗಳು ಬಿಡುಗಡೆಯಾಗ್ತವೆ. ಡೋಪಮೈನ್ ಹಾರ್ಮೋನ್ ನಿಮ್ಮನ್ನ ಒತ್ತಡದಿಂದ ಹೊರತರುವಲ್ಲಿ ಸಹಾಯಕವಾಗಿದೆ. ಡೋಪಮೈನ್ ಅನ್ನ ವಿಶೇಷವಾಗಿ ಸಂತೋಷದ ಹಾರ್ಮೋನ್ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಈ ಅಭ್ಯಾಸದಿಂದ ಹೊರಬರೋದು ಹೇಗೆ ಅನ್ನುವ ಪ್ರಶ್ನೆ ನಿಮ್ಮಲ್ಲಿರಬಹುದು. ಮನಸ್ಸಿದ್ದರೆ ಮಾರ್ಗ ಅನ್ನುವ ಗಾದೆಯನ್ನ ನೀವು ಕೇಳಿರಬಹುದು. ಎಲ್ಲವೂ ನೀವು ಮನಸ್ಸು ಮಾಡಿದ್ರೆ ಸಾಧ್ಯ. ಸಿಹಿ ತಿಂಡಿ ತಿನ್ನಬಾರದು ಅನ್ನುವ ನಿರ್ಧಾರವನ್ನ ನೀವು ಮಾಡಿದ್ರೆ ಅದಕ್ಕೆ ಪೂರಕವಾದ ಆಹಾರ ಕ್ರಮವನ್ನು ಕೂಡ ನೀವು ಬೆಳೆಸಿಕೊಳ್ಳಿ. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ ಎಲ್ಲವನ್ನೂ ನಿಧಾನವಾಗಿ ಚೆನ್ನಾಗಿ ಅಗಿದು ಪೂರ್ತಿ ಗಮನವಿಟ್ಟು ನಾನೇನ್ ತಿಂತಾ ಇದ್ದೀನಿ ಅನ್ನೋದನ್ನ ಅರಿತುಕೊಂಡೆ ಮೈಂಡ್ಫುಲ್ ಆಗಿ ತಿನ್ನಿ. ಅತಿಯಾಗಿ ಅಲ್ಲದೆ ಹಿತಮಿತವಾಗಿ ತಿನ್ನಿ. ತಿನ್ನುವ ಆಹಾರ ಆರೋಗ್ಯಪೂರ್ಣವಾಗಿರ್ಲಿ.
ಹಾಗೆಯೇ ಹೆಚ್ಚು ನೀರು ಕುಡಿಯಿರಿ. ಕೆಲವೊಮ್ಮೆ ನಿರ್ಜಲೀಕರಣವೂ ಕೂಡ ಸಿಹಿಯನ್ನ ಹೆಚ್ಚು ತಿನ್ನೋದನ್ನ ಪ್ರೋತ್ಸಾಹಿಸುತ್ತೆ. ಹೀಗಾಗಿ ಸಾಕಷ್ಟು ನೀರು ಕುಡಿಯಿರಿ. ಅಲ್ಲದೆ ವಾಕ್ ಮಾಡಿ. ಸಿಹಿ ತಿನ್ನಬೇಕು ಅನ್ಸುವಾಗ್ಲೆಲ್ಲ ಕೂಡ ವಾಕ್ ಮಾಡಿ. ಆಗ ನಿಮ್ಮ ಮನಸ್ಸು ಬದಲಾಗತ್ತೆ. ಸಿಹಿಯ ಬಯಕೆ ಸೈಡ್ ಲೈನ್ ಆಗಿ ಮರೆತು ಹೋಗುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.